Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕಾವೇರಿನ ಅರೆಸ್ಟ್ ಮಾಡಿರ್ತಾರೆ. ಅಗಸ್ತ್ಯ ಬಂದು ಕಾವೇರಿನ ಬಿಡಿಸ್ಕೊಂಡು ಈಚೆ ಕರ್ಕೊಂಡು ಬರ್ತಾನೆ. ನೆಕ್ಸ್ಟ್ ಸೀನಲ್ಲಿ ನಿಮ್ ಚಿಂತೆನೆಲ್ಲ ದೂರಕ್ಕಿಟ್ಟು ನೀವು ಮೊದ್ಲೇ ಇಟ್ರೋ ಹಾಗೆ ಇರಿ, ಆಗಿರೋದೆಲ್ಲ ಮರ್ತ್ಬಿಡಿ, ಬನ್ನಿ ಹೋಗೋಣ ಅಂತ ಅಗಸ್ತ್ಯ ಹೇಳಿ ಕಾವೇರಿಯನ್ನ ಕರ್ಕೊಂಡ್ ಬರ್ತಾ ಇರ್ತಾನೆ. ಅಷ್ಟ್ರಲ್ಲಿ ರವಿ ನಿಂತ್ಕೊಳ್ಳಿ ಅಲ್ಲೇ ಅಂತ ಹೇಳ್ತಾನೆ. ಯಾಕ್ ಚಿಕ್ಕು ಏನಾಯ್ತು ಅಂತ ಅಗಸ್ತ್ಯ ಕೇಳ್ತಾನೆ. ಅವಳು ಚಿಂತೆನ ಬೌಂಡ್ರಿಯಿಂದ ಆಚೆ ಎಸ್ತು ಆರಾಮಾಗಿರ್ಲಿ, ನಾವು ಚಿಂತೆ ಎಲ್ಲ ಸಾಲ ಮಾಡ್ಕೊಂಡು ಚಿಂತೆನೆ ತಿನ್ಕೊಂಡು ಚಿಂತೆನೆ ಸ್ನಾನ ಮಾಡ್ಕೊಂಡು ಮೈ ತುಂಬಾ ಚಿಂತೆನ ಬೆಳೆಸ್ಕೊಂಡು ಇದ್ಬಿಡ್ತೀವಿ ಅಂತ ರವಿ ಹೇಳ್ತಾನೆ. ಚಿಕ್ಕು ಏನ್ ಮಾತಾಡ್ತಾ ಇದೀರಾ, ಏನಾಯ್ತು ಅಂತ ಅಗಸ್ತ್ಯ ಕೇಳ್ತಾನೆ. ಅಲ್ಲಿ ಮಕ್ಳು ಪೇರೆಂಟ್ಸ್ ಎಲ್ಲ ಬಂದು ಗಲಾಟೆ ಮಾಡ್ತಾ ಇದಾರೆ, ಅವ್ರು ಇನ್ ಮುಂದೆ ಅವ್ರ ಮಕ್ಳನ್ನ ಸ್ಕೂಲ್ ಕಳ್ಸಲ್ವಂತೆ ಅಂತ ಅನಿಕಾ ಹೇಳ್ತಾಳೆ. ನೋಡು ಅಗಸ್ತ್ಯ, ಅದಕ್ಕೆ ಕಾವೇರಿನ ಡಿಸ್ಮಿಸ್ ಮಾಡಿದೀವಿ ಅಂತ ಪೇರೆಂಟ್ಸ್ ಗೆ ಹೇಳ್ ಕಳ್ಸಿದೀವಿ, ಇನ್ ಮುಂದೆ ಕಾವೇರಿ ಸ್ಕೂಲ್ ಬರೋ ಹಾಗಿಲ್ಲ, ಇಲ್ಲ ಅಂದ್ರೆ ಸ್ಕೂಲ್ ರೆಪ್ಯುಟೇಷನ್ ಹಾಳಾಗುತ್ತೆ ಅಂತ ರವಿ ಹೇಳ್ತಾನೆ. ಅದನ್ ಕೇಳಿ ಕಾವೇರಿ ಮತ್ತೆ ಅಗಸ್ತ್ಯ ಇಬ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಅದನ್ನೆಲ್ಲ ನೋಡಿ ಅಜ್ಜಿ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ನಿಮ್ಮೆಲ್ರಿಗೂ ಇವತ್ತು ಒಂದ್ ವಿಷಯ ಹೇಳ್ತೀನಿ, ನೀವ್ ಇಷ್ಟು ದಿನ ಕೇಳ್ತಾನೆ ಇರ್ತೀರಲ್ವಾ ಸೀಕ್ರೆಟ್ ಪಾರ್ಟ್ನರ್ ಯಾರು ಯಾರು ಅಂತ, ಯಾರು ಆ ಸೀಕ್ರೆಟ್ ಪಾರ್ಟ್ನರ್ ಅಂತ ಗೊತ್ತಾ ನಿಮ್ಗೆ? ಈ ಕಾವೇರಿನೇ ಆ ಸೀಕ್ರೆಟ್ ಪಾರ್ಟ್ನರ್ ಅಂತ ಅಜ್ಜಿ ಹೇಳ್ತಾರೆ. ಅದನ್ನ ಕೇಳಿ ಮನೆಯವ್ರಿಗೆಲ್ಲ ತುಂಬಾನೇ ಶಾಕ್ ಆಗುತ್ತೆ. ಇನ್ ಒಂದ್ ನಿಮಿಷನೂ ನಾವ್ ಇಲ್ಲಿ ಇರೋದ್ ಬೇಡ, ನಡಿ ವಿವೇಕ್ ನಾವು ಮನೆಗೆ ಹೋಗೋಣ ಅಂತ ವಿವೇಕ್ ಮತ್ತೆ ಅನಿಕಾ ಇಬ್ರು ಮನೆ ಬಿಟ್ಟು ಹೋಗ್ತಾರೆ. ಅಂಬಿಕಾ ಎಲ್ಲ ಇವಳಿಂದಾನೇ ಆಗಿದ್ದು ಅಂತ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಅಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.